Hi friends, welcome back Preethiram YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಹೊರಟಿದ್ದೀನಿ ಮೈಸೂರಲ್ಲಿ ದಸರಾ ಪ್ರಯುಕ್ತ cake show ನಡೀತಿದೆ. ಸೊ ಮಕ್ಕಳಿಗೆ ಕೇಕ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ cake show ತೋರಿಸೋದಕ್ಕೆ ಅನ್ಸಿಕಾ ಮತ್ತು ಗಯನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ್ಯಾವ ಥರ ಕೇಕಲ್ಲಿ ರೆಡಿ ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ cake show ನೋಡೋಕೆ ಹೋಗೋಣ ಬನ್ನಿ. ಟಿಕೆಟ್ ಪ್ರೈಸ್ ಬಂದು ಒಬ್ಬರಿಗೆ 60 ರುಪೀಸ್. ಮೂರು ಜನ ಇರೋದ್ರಿಂದ ಟೋಟಲ್ 180 ರುಪೀಸ್ ಆಯ್ತು. ಸೊ ಇವಾಗ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಶೋ ನೋಡಕ್ ಹೋಗೋಣ. ಕೇಕ್ ಶೋನ ಮಹಾರಾಜ ಗ್ರೌಂಡ್ ಪಕ್ಕ ಒಂದು ಗ್ರೌಂಡ್ ಇದೆ. ಯಾವ ಗ್ರೌಂಡ್ ಅಪ್ಪ ಇದು ಹೆಸರು?
ಮೈಸೂರ್ ಆರ್ಕಿಟೆಕ್ಚರ್ ಕಾಲೇಜ್ ಅಂತ ಯಾರು
ಆರ್ಕಿಟೆಕ್ಚರ್ ಕಾಲೇಜ್ ಅಲ್ಲಿ ಗ್ರೌಂಡ್ ಅಲ್ಲಿ ಹಾಕಿದ್ದಾರೆ. ಸೊ ನಾವಿವಾಗ ನೋಡಕ್ ಬಂದಿದೀವಿ. ಸೊ ನೋಡಿ, ಮುಂದಗಡೆ ಫ್ರಂಟ್ ಈ ತರ ಡಿಸೈನ್ ಇದೆ, ಕೇಕ್ ಡಿಸೈನ್ ಅಲ್ಲೇ ಮಾಡಿದ್ದಾರೆ. ಇಲ್ಲೊಂದಿದೆ, ನಾವ್ ಅಲ್ಲೇ ತಗೊಂಡ್ಬಿಟ್ವಿ ಟಿಕೆಟ್. ವಾವ್, ನೋಡಿ ಎಷ್ಟ್ ಚೆನ್ನಾಗಿದೆ palace, cake palace. Smell ನೋಡಿ ಎಷ್ಟ್ ಚೆನ್ನಾಗಿ ಬರ್ತಿದೆ.
Fresh fresh.
ಹೆಂಗಿದೆ ಅಮ್ಮ? ಏ ತಿನ್ನಕ್ಕೆಲ್ಲ ಕೊಡಲ್ಲಪ್ಪ ಇವಾಗ ಅವರು.
ಆಮೇಲೆ ದಸರಾ.
ಸೊ ಕೃಷ್ಣರಾಜ ಒಡೆಯರ್ ನೋಡಿ ಎಷ್ಟು ಚೆನ್ನಾಗಿದ್ದಾರೆ.
ಅದೆಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ನೋಡಿ. ಕಾಯಲೋತಲೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಕೇಕ್ ಶೋನ ಬಂದು ನೋಡಿ. ಕೃಷ್ಣರಾಜ ಸಾಗರ ಕಾಂತಾರದು ಹಂದಿ ಒಂದು ಮಾಡಿದ್ದಾರೆ. ಸೊ ಕೃಷ್ಣರಾಜ ಸಾಗರ ಡ್ಯಾಮ್, ನಮ್ಮೂರು ಡ್ಯಾಮು.
ಇದು ಕೇಕ್ ಮಾಡೋದು.
ಈ ಫ್ರೇಮ್ ಮಾತ್ರ ಕೇಕ್ ಅನ್ಸ್ಕೊತೀನಿ.
ಇಲ್ಲ, ಕ್ರೀಮ್ ಬರುತ್ತಲ್ಲ, ಅದರಿಂದ ಮಾಡಿರೋದು.
ಏರ್ ಫೋರ್ಸ್ ಇಟ್ಕೊಳ್ಳಿ ಇದು. ನೆಕ್ಸ್ಟ್ ಇವಾಗ ಏರ್ ಫೋರ್ಸ್ ಇದು ಮಾಡ್ತಾರೆ ಪ್ರೋಗ್ರಾಮ್ನ. ಟಿಕೆಟ್ ಸಿಕ್ಕಿದ್ರೆ ಹೋಗ್ತೀವಿ ಗೈಸ್, ಇಲ್ಲಾಂದ್ರೆ ಹೋಗಲ್ಲ.
ದಸರಾ ಆದ್ಮೇಲೆ.
Air show, air show.
Dasara ಆದ್ಮೇಲೆ.
ದೊಡ್ಡ ಗಡಿಯಾರ ನೋಡು ಎಷ್ಟು ಚೆನ್ನಾಗಿದೆ. Big clock, big clock.
Cake.
ಹಾ.
ಮಮ್ಮಿ, ಅ, ಆ, ಇ, ಈ, ಉ, ಉ.
ಅಲ್ಲ, 1 2 3 ಅದು ಕನ್ನಡ 1 2 3.
ಕನ್ನಡ.
ಹಾ, ಅಯ್ಯೋ ಎತ್ಕೊಳಕ್ಕಾಗಲ್ಲ.
This is tabla tabla tabla.
Tabla, piano.
Piano ಅಲ್ಲ, ಹಾರ್ಮೋನಿಯಂ.
ಸಾರಿ, ಹಾರ್ಮೋನಿಯಂ.
ಆಮೇಲೆ ಇದು ಕೊಳಲು.
ಕೊಳಲು. ಶೇಕ್ ಮಾಡಬೇಡ ಜಾಸ್ತಿ, ನೀಟಾಗಿ. ನೋಡಿ, ಎಲಿಫೆಂಟ್ ಮಾಡಿದ್ದಾರೆ, ಮೂರು ಎಲಿಫೆಂಟು. ಅದ್ರ ಮೇಲೆ ಅಂಬಾರಿ, ಮಾವುತ. ಎಷ್ಟು ಕ್ಲಿಯರ್ ಆಗಿದೆ ನೋಡಿ. ಅದ್ ಕೇಕ್ ಅಂತಾನೆ ಅನ್ಸ್ತಾ ಇಲ್ಲ.
ಇಲ್ಲಿ ಕೆಳಗಡೆ ತೋರಿಸು. ಮಮ್ಮಿ, ನಾನು ಒಳಗ.
RCB cup.
RCB cup ಅಲ್ಲ.
RCB ಅಲ್ಲ, ಅದು ಇಂಡಿಯನ್ ಪ್ರೀಮಿಯರ್ ಲೀಗ್.
ಇಂಡಿಯನ್ ಅದೇ.
RCB ಅಲ್ವಂತೆ ಸರ್, ನಂಗೆ ಮ್ಯಾಚ್ ಅಲ್ಲಿ ಸ್ವಲ್ಪ ಕಮ್ಮಿ. ಇದು ನೋಡಿ ಫ್ಲವರ್ ಬೊಕ್ಕೆ, ವಾವ್,
ಅದೆಲ್ಲ ಫ್ಲವರ್ಸ್ ಎಲ್ಲ
ತುಂಬಾ ಚೆನ್ನಾಗಿದೆ ಮಾತ್ರ. ಕೇಕ್ ಅನ್ನಿಸ್ತಾನೆ ಇಲ್ಲ ನೋಡ್ತಾ ಇದ್ರೆ, ಸಖತ್ತಾಗಿದೆ ಮಾತ್ರ.
ಸ್ವಲ್ಪ ಸ್ವಲ್ಪ ಡೂಪ್ಲಿಕೇಟ್ ಫ್ಲವರ್ಸ್ ಹಾಕಿದ್ದಾರೆ. ಎಲ್ಲಿ ಒಂದು ಸ್ಪೆಷಲ್ ಇದೆ ಗೈಸ್, ಕೇಕ್ ಇಲ್ಲ.
ಹಾ, ಕೋಕ್ <laughs> ಇಲ್ಲೊಂದು ಸ್ಪೆಷಲ್ ಇದೆ ಅಂತೆ ಕೋಕ್. ಗಿಟಾರ್ ನೋಡಿ, ಇಲ್ಲಿ ನೋಡಮ್ಮ, ಲಯ ಹುಲಿ ಹುಲಿ ಹುಲಿ.
ಎಲ್ಲ ಕೇಕ್ ಗೈಸ್, ಎಲ್ಲ ಕೇಕ್, ಎಲ್ಲ
ತುಂಬಾ ಚೆನ್ನಾಗಿದೆ ಮಾತ್ರ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ನೋಡಿ,
ಕೇಕ್ ಕಾಂಪಿಟೇಷನ್ ಅಲ್ವಾ, ಅದಕ್ಕೆ. ಅದ್ರದ್ದು ಹಲ್ಲು
ಇದು ಪಿಂಟು ಫ್ರೆಂಡ್ ಗೈಸ್,
ಯಾ
ಪವನ.
ಪವನ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಜಿಂಕೆ, ಜಿರಾಫೆ,
ಆಮೇಲೆ ನಂಬಕ್ಕೆ ಆಗ್ತಿಲ್ಲ. This is cake or not?
Cake shopping ಇಟ್ಟಿದ್ದಾರೆ, ಬೇಕಾದ್ರೆ ಶಾಪಿಂಗ್ ಮಾಡ್ಬೋದು. ಹಾ, ಮುಟ್ಬಾರ್ದು. ಅಲ್ಲಿ ಇವ್ರು ಕೇಕ್ ತಗೊಂಡ್ರು, ತಿಂತಾ ಇದಾರೆ. ಡಾಲ್ಫಿನ್ ಅವ್ರದ್ದು ಕೇಕು, ಅಮ್ಮಾಯ ನಮ್ಮ ಫೇವ್ರೆಟ್ ಡಾಲ್ಫಿನ್.
ಆಮೇಲೆ ಬಿಡು.
ನೆಕ್ಸ್ಟ್ ನಾವ್ ಇವಾಗ ಆಹಾರ ಮೇಳಗೆ ಹೋಗೋಣ ಅಂತಿದೀವಿ. ಮತ್ತೆ ಈವ್ನಿಂಗು ಕೂಡ ಹೋಗ್ತೀವಿ. ಏನಾದ್ರೆ ಏನೇನಿದೆ ಅಂತ ಸ್ಟಾಲ್ಗಳು ಫಸ್ಟ್ ನೋಡ್ಕೊಂಡು, ಇಲ್ಲೇ ಎದುರುಗಡೆ ಇದೆ ಸ್ಟಾಲ್, ಏನೇನಿದೆ ನೋಡ್ಕೊಂಡು ಒಂದು ಐಡಿಯಾ ಬರುತ್ತೆ. ಮತ್ತೆ ಮಮ್ಮಿ ಪಪ್ಪನಿಗೆ ಸಾಯಂಕಾಲ ಕರ್ಕೊಂಡ್ ಬರ್ತೀವಿ. ಸೊ ಏನೇನಿದೆ ಸ್ಟಾಲು ನೋಡ್ಕೊಂಡು, ಆದ್ರೆ ಏನಾರ ಸ್ವಲ್ಪ ಲೈಟ್ ಆಗಿ ತಿನ್ಕೊಂಡು ಹೋಗೋಣ ಅಂತಿದೀವಿ. ಸೊ cake show ಅಂತೂ ತುಂಬಾ ಚೆನ್ನಾಗಿತ್ತು. ಹೆಂಗಿತ್ತಮ್ಮ cake show? ಹೆಂಗಿತ್ತು?
Mind blowing. Escape.
So ಆಹಾರ ಮೇಳಗೆ ಎಂಟ್ರಿ ಕೊಟ್ಟಿದೀವಿ. ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ ಬೆಳಗ್ಗೆ ಟೈಮೇ, ಮಧ್ಯಾಹ್ನ. ಸೊ ಇವತ್ತು ಬುಧವಾರ ಇರೋದ್ರಿಂದ ನಾನ್ ವೆಜ್ ಚೆನ್ನಾಗಿ ತಿನ್ಬೋದು ಅಂತ ಸುಮಾರು ಜನ ಬಂದಿದ್ದಾರೆ ಆಲ್ರೆಡಿ. ಈ ಕಡೆ ಎಲ್ಲ ನಾನ್ ವೆಜ್ ಎಷ್ಟು ಜನ ಇದ್ದಾರೆ ನೋಡಿ ಗಾಯ್ಸ್ ಬೆಳಗ್ಗೆ ಹೊತ್ತೆ. ಸೊ ವೆಜಿಟೇರಿಯನ್, ಸೊ ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ನಾನ್ ನಂಬಕ್ಕೆ ಆಗ್ತಿಲ್ಲ ಇಷ್ಟು ಜನ ಇದ್ದಾರೆ ಅಂತ. ಸೊ <coughs> ನೋಡಿ ಜನಕ್ಕೆ ಖುಷಿ ಆಗ್ತಾ ಇದೆ.
Bubble tea. Babachi Baba.
ಎಲ್ಲಾರು ಆಹಾರ ಮೇಳಕ್ ಬಂದು ಆಹಾರ ಸೇವಿಸಿ ಎಂಜಾಯ್ ಮಾಡ್ಕೊಂಡು ಸೇವಿಸ್ತಾ ಇದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ರಾತ್ರಿ ಹೊತ್ತು ನೋಡ್ತಾ ಇದ್ವಿ ನಾವು ಇಷ್ಟು ಜನನ, ಇವಾಗ ಬೆಳಗ್ಗೆ ಹೊತ್ತು ಎಷ್ಟೊಂದು ಜನ ಬಂದು ಇಲ್ಲಿ ಆಹಾರನ ಎಂಜಾಯ್ ಮಾಡ್ತಿದಾರೆ ಅಂದ್ರೆ ನೋಡೋದಕ್ ಖುಷಿ ಆಗುತ್ತೆ. ನೋಡಿ ಇಲ್ಲೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಸೊ ಊರಿಂದ ಊರಿಂದ ಎಲ್ಲ ಬಂದಿರ್ತಾರೆ ಆಹಾರ ಮೇಳ ಎಂಜಾಯ್ ಮಾಡೋಣ ಅಂತ. ಸೊ ಇವತ್ತು ಬುಧವಾರ ಇರೋದ್ರಿಂದ ನಾನ್ ವೆಜ್ ಕಡೆ ಅಂತೂ ತುಂಬಾ ಜನ ಇದ್ದಾರೆ. ಸೊ ವೆಜ್ ಕಡೆ ಸ್ವಲ್ಪ ಕಮ್ಮಿನೇ. ಸೊ ನಾವೇನೇನ್ ಟ್ರೈ ಮಾಡ್ತೀವಿ ನೋಡೋಣ ಬನ್ನಿ. ಅದೆಲ್ಲ ವೆಜಿಟೇರಿಯನ್ಸ್. ಸೊ ಯಾವ್ಯಾವ ಸ್ಟಾಲಲ್ಲಿ ಏನೇನ್ ಚೆನ್ನಾಗಿರುತ್ತೆ ಅಂತ ನೋಡ್ಬೇಕು. ಸೊ ಇವಾಗ ಈ ಹನ್ಸಿಕಾ ಮತ್ತೆ ಕೌಶಿಕ್ ಪಿಂಟು ಅವರು ನಾವು ಇವಾಗ ನಾನ್ ವೆಜ್ ತಿನ್ನಕ್ ಹೋಗ್ತಾ ಇದೀವಿ.
ಸ್ಟಾರ್ಟಿಂಗ್.
ಅದೇನ್ ತಿಂತಾನೆ ನೋಡೋಣ, ಎಲ್ ತಿಂತಾನೆ ನೋಡೋಣ. ಸೊ ಬ್ಯಾಂಬೂ ಬಿರಿಯಾನಿ ಇದೆ, ಹೊಸಕೋಟೆ ಇದೆ, ಚಿಕ್ಕಪೇಟೆ ಇದೆ, ಹೈದರಾಬಾದಿ ಇದೆ, ಆಮೇಲೆ ಮಡಕೆ ಬಿರಿಯಾನಿ ಇದೆ, ಸೊ ಚಾಮುಂಡೇಶ್ವರಿ ಇದೆ, ಗೌಡ್ರ ಮನೆ ಬಿರಿಯಾನಿ, ನಾಟಿ ಕೋಳಿ ಬಿರಿಯಾನಿ, ಸೊ ಸುಮಾರು ಬಿರಿಯಾನಿಗಳಿದೆ. ಸೊ ಅವ್ರು ಯಾವ್ದು ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ನಾನು ಹೇಳ್ತೀನಿ. ಸೊ ನಾನ್ ನಾನ್ ವೆಜ್ ತಿಂತಾ ಇಲ್ಲ. ಸೊ ಇವ್ರು ಯಾವ ತಿನ್ಬಿಟ್ಟು ಯಾವ ತರ ಇದೆ ಟೇಸ್ಟ್ ಅಂತ ಹೇಳ್ತಾರೆ. ಸೊ ಇವಾಗ ಕೇಳೋಣ ಬನ್ನಿ. ಬ್ಯಾಂಬೂ ಬಿರಿಯಾನಿ ಟ್ರೈ ಮಾಡಕ್ ಹೋಗ್ತಾ ಇದಾರೆ. <coughs> ಅಮ್ಮ ಸಾರಿ, <coughs> ನೋಡಿ ನನ್ ನಗಡಿ ಇದ್ದು <coughs> ಮೈಕೈ ನೋವಿದ್ದು ಇವ್ರನ್ನೆಲ್ಲ ಕರ್ಕೊಂಬಂದು ತಿನ್ನಿಸ್ತಾ ಇದೀನಿ. ನನ್ ಫೇಸ್ ನೋಡ್ಬೇಕು, ಸ್ವಲ್ಪ ಊದ್ಕೊಂಡ್ಬಿಟ್ಟಿದೆ. ಸೊ ನಗಡಿ ಇದ್ರು ಪರವಾಗಿಲ್ಲ, ಇವ್ರೆಲ್ಲ ಕರ್ಕೊಂಬಂದ್ ತಿನ್ಸೋಣ ಅಂತ ನಾನಿದೀನಿ. ಬಿರಿಯಾನಿ ಟ್ರೈ ಮಾಡಕ್ ಹೋಗ್ತಾ ಇದೀವಿ, ಬನ್ನಿ.
ನಮ್ಮಮ್ಮ ಹುಷಾರಿಲ್ಲ ಅಂದ್ರೂ ನಿಮ್ಗೋಸ್ಕರ ಅಂತ ವ್ಲಾಗ್ ಮಾಡ್ತಿದ್ದಾರೆ.
ವ್ಲಾಗ್ ನ ಮಾಡ್ತಾ ಇದ್ದೀನಿ. ಸೊ
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಟ್ರೈ ಮಾಡ್ತಿದ್ದಾರೆ ಹನ್ಸಿಕಾ ಮತ್ತೆ ಕೌಶಿಕ್ ಅವರು. ಒಳಗಡೆ ಬಂದಿದೀವಿ, ಅಲ್ಲಿ ಬೇಯ್ತಾ ಇದೆ ಬಾಂಬು ಬಿರಿಯಾನಿ, ತೋರ್ಸೋದಕ್ಕೆ ಬಂದಿದೀವಿ ಪರ್ಮಿಷನ್ ತಗೊಂಡು. ಸೊ ನೋಡಿ ಇಲ್ಲಿ ಈ ತರ ಬಾಂಬುಲಿ ಬೇಯಿಸ್ತಾರೆ. ಸೊ ಅದು ಸಿಡ್ದ್ ಬಿಡುತ್ತೆ ಅಂತ ಅವರು ಹಂಗೆ ಕೊಡೋದಿಲ್ಲ. ಸೊ ಈ ತರ ಪ್ರಿಪ್ರೇಷನ್ ಮಾಡ್ತಾರೆ ಫಸ್ಟ್ ಆಗಿ ಅದನ್ನ. ಬಿತ್ತಾ ಇದಾರೆ. ಅಡ್ವರ್ಟೈಸ್ಮೆಂಟ್ ಬೇಡ ನಮ್ ಚಾನಲ್ ಅಲ್ಲಿ. ಹೆಂಗಿದೆ ಟೇಸ್ಟ್? ಚೆನ್ನಾಗಿದ್ಯಾ? ತುಂಬಾ ಖಾರ ಇದೆಯಾ?
ಹೊರ ಇದೆ. ತಗೊಳ್ಳಿ.
ಏನೇನ್ ಇರುತ್ತೆ ಮೇಡಮ್ ಇದ್ರಲ್ಲಿ?
ಬೇಬಿ ಕಾರ್ನ್ ಎರಡು, ಮಶ್ರೂಮ್ ಎರಡು ಬೇಬಿ ಕಾರ್ನ್.
ಹಾ, ಓಕೆ. ಇದು full combo, baby corn pepper, mushroom kebab, baby corn kebab. So ಇದು ಮಶ್ರೂಮ್ ಬಿರಿಯಾನಿ, ಮೊಸರು ಪಚಡಿ, ಒಂದು ಸೂಪ್ ಕೊಟ್ಟಿದ್ದಾರೆ.
Rainbow, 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 rainbow.
ಮಟ್ಕೆ ಸೋಡಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ಟಾಲ್ ನಂಬರು ಎಷ್ಟು ನಂಬರ್ ಯಾಕಿಲ್ಲಲ್ಲ?
8.
ಸ್ಟಾಲ್ ನಂಬರ್ 8.
ಬಂದು ಟ್ರೈ ಮಾಡಿ, ಟ್ರೈ ಮಾಡಿ,
ಬಂದು ಟ್ರೈ ಮಾಡಿ, ಚೆನ್ನಾಗಿದೆ.
ನಂಗೂ ಟೇಸ್ಟ್ ಮಾಡಿ.
ಸೊ ಎಲ್ಲ ಮುಗೀತು, ಆಹಾರ ಮೇಳ ಮತ್ತೆ ಕೇಕ್ ಶೋ ಎಲ್ಲ ಮುಗೀತು. ಸೊ ಮತ್ತೆ ಮಮ್ಮಿ ಪಪ್ಪನ ಈವ್ನಿಂಗ್ ಕರ್ಕೊಂಡ್ ಬರ್ಬೇಕು. ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಮಳೆ ಬರಂಗಿದೆ ಇವಾಗ.
ನೋಡಿ ಗಾಯ್ಸ್, ಬಬಲ್ಸ್ ಬೇಕು ಅಂತ ಗಯಾನ್ ಅಳ್ತಾ ಇದ್ದಾನೆ. ಇದೇ ಕತೆ ಒಂದು ಕರ್ಕೊಂಬಂದ್ರೆ ಹೋಗ್ಲಿ ಪಾಪ ಅಂದ್ರೆ ಮಕ್ಳದ್ದು ಅದೇ ಬಬಲ್ಸ್ ಬೇಕು, ಅದ್ ಬೇಕು, ಇದ್ ಬೇಕು. ಇವಾಗ ಅವ್ರಿಗೂ ಸಿಕ್ಕಿದ chance 1 by 1 2 rate ಹೇಳ್ತಾರೆ. ಇವಾಗ ಎಷ್ಟು 80 ರೂಪಾಯಿದು ಬಬಲ್ಸ್ 200 ರುಪೀಸ್ ಹೇಳ್ತಾ ಇದ್ದಾರೆ. ಸೊ ಬಹಳ ಕಷ್ಟ ಜೀವನ ಇದೆ ಗಾಯ್ಸ್. Let's go ಮನೆ. ಈವ್ನಿಂಗ್ ನಾವು ಆಹಾರ ಮೇಳಕ್ಕೆ ಹೋಗ್ತಾ ಇದೀವಿ. ಸೊ ಮಮ್ಮಿ ಪಪ್ಪ ಮಮತಾಕೆಲ್ಲ ರೆಡಿ ಆಗಿದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಹೋಗೋಣ ಬನ್ನಿ. ಸೊ ನೈಟ್ ಬಂದಿದೀವಿ ನೋಡಿ, ಎಷ್ಟು ಜನ ಇದ್ದಾರೆ ಇವಾಗ. ಸೊ ಮಮ್ಮಿ ಪಪ್ಪ ಎಲ್ಲ ಬಂದಿದ್ದಾರೆ, ಕರ್ಕೊಂಡ್ ಬಂದಿದ್ದೀನಿ. ಸೊ ಅನ್ಸಿಕಾ ಇವಾಗ ಹಾಡು ಹೇಳಕ್ ಹೋಗ್ತಾ ಇದ್ದಾಳೆ.
ಓಕೆ, ಇವಾಗ ಆಚೆ ಹೋಗಿ.
ಆಗೈತಿ ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ.
ಇವಾಗ
24569.
24569, serial number 24569. ಹೆಸರು ಮಣಿ ವಿ. Beautiful name. ಯಾವ ಹಾಡು ಹಾಡ್ತೀರಾ ಇವಾಗ? ಮಾಯಾವಿ. ಓಕೆ.
ಹೊರಗ ಅಡ್ಡ ಹಂಗಿಲ್ಲ ಈ ತರ ಸರ್ಕ ಸೊಮ್ಮರೆ.
ಮಾಯಾವಿ ಮೆನಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರೋ ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಐತಲ್ಲ ಅಲ್ಲಿ ವಿಶಾಲ್ ಕಾಣ್ತಾವನ? ಸ್ಟೇಜ್ ಮೇಲೆ ಹೊಟ್ಟೋಗೋನೆ ಇಲ್ಲಿ. ಹಾ, ನೋಡಲ್ಲಿ.
ಫಸ್ಟ್ ಬಜ್ಜಿ ತಗೊಂಡಿದ್ದಾರೆ, ಬಜ್ಜಿ ತಿಂತಿದ್ದಾರೆ.
ನಾನ್ ವೆಜ್ ಐಟಮ್ ಐತಿ.
ಹಾ,
ದೋಸೆ ಮಮ್ಮಿ ಕಲ್ಯಾಣ ಐತೆ.
ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ಟ್ರೈ ಮಾಡ್ತಾ ಇದೀವಿ.
ಚೆನ್ನಾಗಿದೆ. ಸಕ್ಕರೆ ಪೊಂಗಲ್ಲು. ಚೆನ್ನಾಗಿದೆ ದೋಸೆ ಮಾತ್ರ. ಚೆನ್ನಾಗಿದೆ.
ನಾನ್ ವೆಜ್ ಕತೆ.